ಎಲ್ಲವೂ bjp ಅಂದುಕೊಂಡಂತೆ ನಡೆದಿದ್ದರೆ ಇಂದು 400 ಪಾರ್ ಮಾಡಿ modi ಆಕ್ರಮಣಕಾರಿಯಾಗಿ ಭಾರತದ ಪಿಎಂ ಆಗಿ ಪಟ್ಟ ಸ್ವೀಕರಿಸುತ್ತಿದ್ದರು. ಆದರೆ ಆ ಯುವಕನ video ರಾಜಕೀಯ ಚಿತ್ರಣವನ್ನೇ ಪಲ್ಲಟಗೊಳಿಸಿತು. ಅದೇ 29 ವರ್ಷದ ಯುವಕ ನಮಸ್ಕಾರ ದೋಸ್ತೋ ಎನ್ನುತ್ತಾ video ಪ್ರಾರಂಭಿಸುವ bjp IT cell ನಿದ್ರೆಗೆಡಿಸಿದ ಯುವಕ. ಹೌದು, ಅವರೇ Dhruv Rathee. 400 ಸೀಟು ಗಳಿಸಿ congress ಮುಕ್ತ ಮಾಡಿ ಏಕಾಧಿಪತಿಯಾಗಿ ಪಿಎಂ ಆಗ್ತೇನೆ ಎಂದು ಪ್ರಧಾನಿ modi ಕನಸು ಕಂಡಿದ್ದರು. ಆದರೆ Dhruv Rathee ಆ ಯೂಟ್ಯೂಬ್ video modi ಮತ್ತು ಅಮಿತ್ ಶಾ ಕನಸನ್ನ ನುಚ್ಚು ನೂರು ಮಾಡಿದೆ. ಹೌದು, ಚುನಾವಣೆ ಮುನ್ನ modi ಮತ್ತು ಅಮಿತ್ ಶಾ ಎಂಬ ಜೋಡೆತ್ತು ನಮ್ದೇ ಹವಾ ಎಂಬ ಧೋರಣೆಯಲ್ಲಿದ್ದರು. ಆದರೆ Dhruv Rathee ಡಿಕ್ಟೇಟರ್ ಎಂಬ video ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರ ಮಾಡಿದ್ದೇ ತಡ, ಅದು ಸಾಮಾಜಿಕ ಜಾಲತಾಣದಲ್ಲಿ ತೂಫಾನ್ ಸೃಷ್ಟಿಸಿತು. ಅಮಿತ್ ಶಾ ಮತ್ತು ಪ್ರಧಾನಿ modi ಪ್ಲಾನ್ ತಲೆಕೆಳಗಾಯಿತು. bjp IT ಸೆಲ್ನ ನಿದ್ದೆಗೆಡಿಸಿತು. ಅವರು ಪ್ರೆಸೆಂಟ್ ಮಾಡುವ ರೀತಿ, ಅಧ್ಯಯನದ ಮೂಲಕ ಪ್ರಸ್ತುತಪಡಿಸುವ ವಿಷಯ ಯುವ ಮನಸ್ಸುಗಳನ್ನು ಸೆಳೆಯುತ್ತಿತ್ತು. ಇದು ನಮಗೆ ಗೊತ್ತಿರುವುದೇ ಎನ್ನುವವರು ಕೂಡ Dhruv Ratheeಯ ವಿಡಿಯೋಗಳನ್ನು ಮತ್ತೆ ಮತ್ತೆ ನೋಡುತ್ತಿದ್ದರು, ಹಂಚಿಕೊಳ್ಳುತ್ತಿದ್ದರು. ಯಾವುದು ನಮಗೆ ಹೇಳಲಾಗಲಿಲ್ಲವೋ ಅವನಾದರೂ ಹೇಳುತ್ತಿದ್ದಾನಲ್ಲ ಎಂಬ ಸಮಾಧಾನದಿಂದ ಚರ್ಚಿಸುತ್ತಿದ್ದರು. ಎಸ್, ಈ ಬಾರಿಯ ಚುನಾವಣೆಯಲ್ಲಿ ಪರಿಣಾಮ ಬೀರಿದ ಹಲವು ಅಂಶಗಳಲ್ಲಿ Dhruv Ratheeಯ ವಿಡಿಯೋಗಳು ಒಂದು ಪ್ರಮುಖ ಭಾಗ ಎನ್ನದಿರಲಾಗದು. ಈ ಬಾರಿಯ ಚುನಾವಣೆಯಲ್ಲಿ Dhruv Ratheeಯ ವಿಡಿಯೋಗಳು ಅದೆಷ್ಟು ಪ್ರಭಾವ ಬೀರುತ್ತಿತ್ತು ಎನ್ನುವುದಕ್ಕೆ ಅವರಿಗೆ ಮಾಡುತ್ತಿದ್ದ ಟ್ರೋಲ್ ಸಾಕ್ಷಿ. Dhruv Ratheeಯನ್ನ ಪಾಕಿಸ್ತಾನಿ ಎಂದರು, ಆಮ್ ಆದ್ಮಿ ಪಕ್ಷದ ಚಮಚ ಎಂದರು, ಜರ್ಮನಿ ಶಫರ್ಡ್ ನಾಯಿಗೆ ಅವರನ್ನ ಹೋಲಿಸಿದ್ರು. ತನಗಾದ ನಿಂದನೆಯ ಬಗ್ಗೆ Dhruv Rathee ಖುದ್ದು ಹೇಳಿಕೊಂಡಿದ್ದಾರೆ. ಈ Dhruv Rathee ಯೂಟ್ಯೂಬ್ಗೆ ನಿನ್ನೆ ಮೊನ್ನೆ ಬಂದ ಹುಡುಗನಲ್ಲ. ಇವರು ಕಳೆದ ಒಂದು ದಶಕದಿಂದ ಮಾಹಿತಿ ನೀಡುವ, ಎಜುಕೇಟ್ ಮಾಡುವ ಮತ್ತು ಪ್ರವಾಸಕತನದ ವಿಡಿಯೋಗಳನ್ನು ಹಾಕ್ತಾ ಬಂದಿರುವವರು. ಅಪರೂಪಕ್ಕೊಮ್ಮೆ ರಾಜಕೀಯದ video ಮಾಡುತ್ತಿದ್ದರಾದರೂ ಬೆನ್ನು ಬಿದ್ದು ಹಣೆಯುವ ಕೆಲಸ ಈವರೆಗೆ ಮಾಡಿದ್ದಿಲ್ಲ. ಹಾಗಾದ್ರೆ ಯಾಕೆ ಇವರು ಮೋದಿಯ ಹಿಂದೆ ಬಿದ್ರು? ಯಾಕೆ bjp ವಿರೋಧಿಸತೊಡಗಿದ್ರು? ಮೊನ್ನೆ ಚುನಾವಣಾ ಫಲಿತಾಂಶ ಪ್ರಕಟವಾಗುವ ಒಂದು ದಿನದ ಮೊದಲು ಅದನ್ನು ಕೂಡ ಅವರು ಹೇಳಿಕೊಂಡಿದ್ದಾರೆ. ಅವರು ಹುಟ್ಟಿ ಬೆಳೆದ ರಾಜ್ಯದಲ್ಲಿ ನಡೆದ ಒಂದು ಘಟನೆ ಅವರನ್ನ ವಿಚಲಿತರನ್ನಾಗಿಸಿತು. ಈ ದಿಶೆಯಲ್ಲಿ ಅವರು ಮಾಡಿದ ಮೊದಲ video ಡಿಕ್ಟೇಟರ್ ಯಾವ ಮಟ್ಟಿನ ಪ್ರಚಾರ ಪಡೆಯಿತು ಅಂದ್ರೆ ಮೋದಿಯನ್ನ ಅಧಿಕಾರದಿಂದ ಇಳಿಸುವ ದೆಸೆಯಲ್ಲಿ ಜನರು ಎಷ್ಟು ಉತ್ಸುಕರಾಗಿದ್ದಾರೆ ಎಂಬುದು ತಿಳಿಸಿಕೊಟ್ಟಿತು. ಅದರ ಬಳಿಕ ಸರಣಿ ರೂಪದಲ್ಲಿ ಬಂದದ್ದು brain wash, mail, be end, India's biggest scam, Dara Hua dictator, big expose, no jobs, Khatra, you are fooled, Modi the real story, end of a dictator, reality of Danka ಇವೆಲ್ಲವೂ ಭಾರತದಲ್ಲಿ 7 ಹಂತಗಳಲ್ಲಿ ಲೋಕಸಭಾ ಚುನಾವಣೆಗಳು ನಡೆಯುವಾಗ ಹಂತ ಹಂತವಾಗಿ ಬಿಟ್ಟ ವಿಡಿಯೋಗಳು, ಫಲಿತಾಂಶದ ಮೇಲೆ ಬೀರಿದ ಪರಿಣಾಮಗಳು ಮತ್ತು modi ಭಕ್ತರಲ್ಲಿ ಉಂಟು ಮಾಡಿದ ತಲ್ಲಣ ಕಣ್ಣಿಗೆ ಕಾಣುವಷ್ಟು ಸ್ಪಷ್ಟವಾಗಿದೆ. ಇಲ್ಲಿ ಯಾವ ಮುಚ್ಚು ಮರೆಯೂ ಇಲ್ಲ. ನಾನ್ಯಾಕೆ ಇಂತಹ video ಮಾಡಿದೆ? Dhruv Rathee ಹೇಳ್ತಾ ಇದ್ದಾರೆ, ಕೇಳಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news subscribe ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.